ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಫುಟ್ಪಾತ್, ಪಾದಚಾರಿ ಮತ್ತು ಮೇಲ್ಛಾವಣಿಗಳನ್ನ ನಾವು ತೆಗಿಬೇಕು ಅಂತ ವ್ಯವಸ್ಥಿತವಾಗಿ ಕಾರ್ಯಾಚರಣೆ ನಿರೂಪಿಸಿದ್ದೀವಿ. ಆ ಕಾರ್ಯಾಚರಣೆಗೆ ನಮ್ಮ ಪುರಸಭಾ ಸದಸ್ಯರಾದಂಥ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀವಿ. ವಿರೋಧ ಪಕ್ಷ ನಾಯಕರಾದಂಥ ಉಮೇಶ್ ಅಣ್ಣವರು ತುಂಬ ಸಹಕಾರ ಕೊಟ್ಟು ಈ ಬೆಳಗ್ಗೆ ಆರು ಗಂಟೆಯಿಂದ ಇಲ್ಲಿವರೆಗೂ ಎಲ್ಲ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ನಮ್ಮ ಸದಸ್ಯರು ಸಹ ಎಲ್ಲರೂ ಇದ್ದರು. ಈ ಸ್ವಲ್ಪ ಕಾಲಾವಕಾಶದಲ್ಲಿ ಎಲ್ಲ ನಿರ್ಗಮಿಸಿದ್ದಾರೆ. ಇವತ್ತು ನಮ್ಮ ಪೊಲೀಸ್ ಸಿಬ್ಬಂದಿ ಇರ್ಬೋದು, ನಮ್ಮ ಪುರಸಭೆಯಿಂದ ಎಲ್ಲ ಹೆಲ್ತ್ ಸೆಕ್ಷನ್, ರೆವೆನ್ಯೂ ಸೆಕ್ಷನ್ನು, ಅದಾದಮೇಲೆ ನಾವು ಔಟರ್ ಔಟ್ ಔಟರ್ ವರ್ಕರ್ಸ್ ಯಾರ್ಯಾರು ತಗೊಂಡಿದ್ದೇವೆ ಎಲ್ಲ ಕಟ್ಟುನಿಟ್ಟಾಗಿ ಕೆಲಸ ಮಾಡಿದ್ದೇವೆ. ಯಾವುದೇ ಸಾರ್ವಜನಿಕರಿಗೆ ನಾವು ತೊಂದರೆ ಮಾಡಿಲ್ಲ. ಇಲ್ಲಿ ಮಾಡಿರೋರು ಎಲ್ಲರೂ ಔಟರ್ಸ್ ಬಂದು ಏನೇನು ಅಂಗಡಿ ಇಟ್ಕೊಂಡಿದ್ರು, ಮೇಲ್ಛಾವಣಿ ಮತ್ತು ಫುಟ್ಪಾತಲ್ಲಿ ಇಟ್ಕೊಂಡಿರೋರಿಗೆ ಸಾರ್ವಜನಿಕರು ಓಡಾಡೋಕೆ ವ್ಯವಸ್ಥೆ ಮಾಡಿ ಅಷ್ಟನ್ನು ಮಾತ್ರ ತೆರವು ಮಾಡಿಸಿದ್ದೀವಿ. ಯಾವ ಫುಟ್ಪಾತ್ನು ತೆರವು ಮಾಡಿಲ್ಲ. ಎಲ್ಲ ಸಾರ್ವಜನಿಕರು ಬಿಡದಿ ಇಲ್ಲಿ ಪಾಪ್ಯುಲೇಷನ್ ನಮ್ಮ ಇಂಡಸ್ಟ್ರಿ ಬಂದಿರೋದ್ರಿಂದ ಇತ್ತೀಚೆಗೆ ಒಂದು ಎಂಟು ಸಾವಿರ ಹತ್ತು ಸಾವಿರ ಜನ ಅಟ್ ಎ ಟೈಮ್ ನಮ್ಮ ಬಿಡದಿ ಟೌನ್ ಎಂಟ್ರಿ ಆಗಿರೋದ್ರಿಂದ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ನಮ್ಮ ಪುರಸಭೆ ಆಫೀಸ್ ಸಹ ಅಲ್ಲಿ ಹೃದಯ ಭಾಗದ ಸೆಂಟ್ರಲ್ ಇರೋದ್ರಿಂದ ಆಫೀಸ್ ಬರೋದಕ್ಕೂ ಸಹ ನಮ್ಮ ಸಮಸ್ಯೆ ಆಗಿದೆ. ಅಲ್ಲಿರೋ ಸಾರ್ವಜನಿಕರು ಗಾಡಿ ನಿಲ್ಲಿಸಿ ಆಫೀಸಲ್ಲಿ ಐದು ನಿಮಿಷ ಮಾತಾಡೋಕ್ಕೂ ಅವಕಾಶ ಇಲ್ಲ. ಅದಾದ್ಮೇಲೆ ಶಾಲೆ ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಶಾಲೆ ಓಡಾಡೋಕ್ಕೂ ವ್ಯವಸ್ಥೆ ಇಲ್ಲ. ನಮ್ಮ ಬಿಡದಿಲ್ಲಿ ಏನೊಂದು ಸಮಸ್ಯೆ ಅಂದರೆ ಎಂಟ್ರಿ ಇರೋದಕ್ಕೆ ಒಂದೇ ರಸ್ತೆ ಇರೋದು, ಬಿ ಡಿ ಎಸ್ ಸರ್ಕಲ್ ಅಂತ. ಆ ಎಂಟ್ರಿಲಿ ಔಟ್ ಎಂಟ್ರಿ ಎಕ್ಸಿಟ್ ಎರಡು ಒಂದೇ ಇರೋದ್ರಿಂದ ನಮ್ಮಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇರೋದ್ರಿಂದ ವ್ಯವಸ್ಥಿತವಾಗಿ ಓಡಾಡೋಕ್ಕೆ ಸಮಸ್ಯೆ ಆಗ್ತಿದ್ದರಿಂದ ಎಲ್ಲ ಥರ ನೋಡಿ ನಾವು ಒಂದನೇ ತಿಂಗಳಲ್ಲಿ ಸ್ಥಾಯಿ ಸಮಿತಿ ಸಭೆಯಲ್ಲಿ ಮೀಟಿಂಗ್ ಇಟ್ಕೊಂಡು ವಿರೋಧ ಪಕ್ಷ ನಾಯಕರಾಗ್ಬೋದು, ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗ್ಬೋದು, ಎಲ್ಲರೂ ಒಮ್ಮ ಒಮ್ಮತವಾಗಿ ಇದನ್ನು ಈ ಸಭೆ ಸ್ಥಾಯಿ ಸಮಿತಿ ಸಭೆಯಲ್ಲಿ ಇದನ್ನು ತೆರವು ಮಾಡಬೇಕು ಅಂತ ತಂದಾದ್ಮೇಲೆ ಮತ್ತೆ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸದಸ್ಯರು ಒಮ್ಮತ ಮೇಲೆ ಒಮ್ಮತ ಮೇರೆಗೆ ಇದನ್ನು ಆರನೇ ತಾರೀಕು ಎರಡನೇ ತಿಂಗಳಿಂದ ನಾವು ನೋಟಿಸ್ ಕೊಟ್ಟು ಎಲ್ಲ ಥರ ವಿವಿಧ ರೀತಿಯಲ್ಲಿ ಅವ್ರಿಗೆ ನಾವು ಮನ ಮುಟ್ಟೋ ಥರ ಹೇಳಿ ಆಮೇಲೆ ಈ ಹಬ್ಬ ಆದಮೇಲೆ ಮಾಡಬೇಕಾದ ಕೆಲಸನ ಹಬ್ಬ ಆದಮೇಲೆ ಜನಗಳಿಗೆ ಬೇಜಾರು ಮಾಡಬಾರ್ದು ಅಂತ ಹೊಸ ವರ್ಷದಲ್ಲಿ ಬೇಜಾರು ಮಾಡದೆ ಒಂದು ವಾರ ಬಿಟ್ಟು ಕಾರ್ಯಾಚರಣೆ ಮಾಡಿ ಈ ಕಾರ್ಯಾಚರಣೆ ಎಲ್ಲ ಸಕ್ಸಸ್ ಆಗಿದೆ. ಈ ಕಾರ್ಯಾಚರಣೆ ಇವತ್ತು ಮಾಡಿರ್ಬೋದು, ಜನಗಳು ನೋವಿರ್ಬೋದು. ಈ ಕಾರ್ಯಾಚರಣೆ ವಿರೋಧ ಪಕ್ಷದ ನಾಯಕರು ಉಮೇಶ್ ಅವ್ರು ಹೇಳ್ದಂಗೆ ಇನ್ನು ಹದಿನೈದು ದಿನಕ್ಕೆ ಈ ಕಾರ್ಯಾಚರಣೆಗೆ ಒಳ್ಳೆ ಜೀವ ಕೊಡ್ತೀವಿ. ಇವತ್ತು ಆಲ್ರೆಡಿ ನಮ್ಮ ಬಿಡದಿ ಪುರಸಭೆಯಲ್ಲಿ ನಮ್ಮ ಸಾರ್ವಜನಿಕರಿಗೋಸ್ಕರ ನಮ್ಮ ಪುರಸಭೆಯಿಂದ ಆರು ಸುಮಾರು ಏಳು ಎಂಟು ಕೋಟಿ ರೂಪಾಯಿ ಕೆಲಸ ಆಲ್ರೆಡಿ ನಮಗೆ ಟೆಂಡರ್ ಓದಿದೆ, ಕನ್ಫರ್ಮೇಷನ್ ಬರಬೇಕು. ಇನ್ನೊಂದು ಹದಿನೈದು ದಿನದಲ್ಲಿ ಆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತೇವೆ. ಸ್ಪೆಷಲ್ ಗ್ರ್ಯಾಂಟಲ್ಲಿ ಮೊನ್ನೆ ಮೂರು ಕೋಟಿ ರೂಪಾಯಿ ಕೆಲಸ ಪೂಜೆ ಸಹ ಮಾಡಿದ್ದೇವೆ. ಇವತ್ತು ನಮ್ಮ ಜನಗಳಿಗೆ ನಮ್ಮ ಕೊಟ್ಟಿರೋ ಅಧಿಕಾರದಲ್ಲಿ ಶಾಶ್ವತ ಅಧಿಕಾರ ಅಂತ ನಾವು ಯಾವತ್ತೂ ಭಾವಿಸಿಲ್ಲ. ಈ ಕೊಟ್ಟಿರೋ ಅವಧಿಯಲ್ಲಿ ನಮ್ಗೆ ಸಿಕ್ಕಿರೋ ಅವಕಾಶದಲ್ಲಿ ಸಾರ್ವಜನಿಕರಿಗೆ ನಮ್ಗೆ ವೋಟ್ ಹಾಕಿರೋರು ಸಹ ಸೇರಿ ಬೇಜಾರಿರ್ಬೋದು. ನಾವು ಸಾರ್ವಜನಿಕವಾಗಿ ನಾವೇನು ಅಧಿಕಾರ ಕೊಟ್ಟಿದ್ರು ಆ ಅಧಿಕಾರನ ಉಪಯೋಗ ಮಾಡಿಕೊಂಡು ಸಾರ್ವಜನಿಕ ಎಲ್ಲ ಸಾರ್ವಜನಿಕರು ಒಳ್ಳೆ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡಿ ಮಾಡಿದ್ದೇವೆ. ಎಲ್ಲರೂ ಜನರ ಜನ ಒಂದು ಹತ್ತು ಜನ ಬೈದರೆ ತುಂಬ ಜನ ಒಳ್ಳೇದು ಅಂತ ಹೇಳಿದ್ದಾರೆ. ಇಷ್ಟೊತ್ತು ಉಮೇಶ್ ಅಣ್ಣವ್ರನ್ನ ನಮ್ಮನ್ನ ಎಲ್ಲ ಬಾಯಿ ಬಂದ್ರೆ ಬೈದವ್ರೆ, ಅದೆಲ್ಲ ತಡ್ಕೊಂಡು ನಮ್ಮ ಸದಸ್ಯರು ಸಹ ತುಂಬಾ ಸಹಾಯ ಮಾಡಿದ್ದಾರೆ. ಎಲ್ಲರೂ ಬೆಳಗ್ಗೆಯಿಂದ ಹನ್ನೆರಡುವರೆ ತನಕ ಜೊತೆಲೇ ಇದ್ರು. ಆ ಸಂಪೂರ್ಣವಾಗಿ ನಮ್ಮ ಉಮೇಶ್ ಅಣ್ಣವರು ಸಹಕಾರ ಕೊಟ್ಟು ಎಲ್ಲಾದ್ರೂ ತೆರವು ಮಾಡೋ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡು ಸ ಈ ಕಾರ್ಯಾಚರಣೆನ ಸಕ್ಸಸ್ ಮಾಡಿದ್ದೇವೆ. ಈ ಉಮೇಶ್
ಮತ್ತೆ ಒತ್ತುವರಿ ಆಗದಂಗೆ ಯಾವ ರೀತಿ ಕ್ರಮ ತಗೋತೀವಿ?
ಮತ್ತೆ ಒತ್ತುವರಿ ಆದರೆ ಅದನ್ನು ನೆಕ್ಸ್ಟ್ ನೋಟಿಸ್ ಕೊಡ್ತೀವಿ ಸರ್. ಈ ತುರ್ತು ಸಭೆ ಕರೆದು ನೆಕ್ಸ್ಟ್ ನೋಟಿಸ್ ಇಶ್ಯೂ ಮಾಡಿರ್ತೀವಿ.
ನೀವು ಮತ್ತೆ ಆ ಥರ ಸಮಸ್ಯೆ ಏನಾದರೂ ಅವ್ರು ಮಾಡ್ಕೊಂಡ್ರೆ ಅವ್ರ ದಂಡ ಇಷ್ಟು ಅಂತ ಫಿಕ್ಸ್ ಮಾಡಿರ್ತೀವಿ. ಅದನ್ನು ಮತ್ತೆ ತೆರವು ಮಾಡಿ ಅವ್ರ ದಂಡನೂ ಹಾಕ್ಬೇಕಾಗ್ತದೆ.
ಈ ಧಾರ್ಮಿಕ.